Kannada suddi mane ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆ ಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿದೆ. ದಯವಿಟ್ಟು ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋನ ನೋಡಿ. ನಿಶಕ್ತಿಯಾಗಿದ್ದರೆ ದೇಸಿ ಆಕಳ ಹಾಲನ್ನು ಕುಡಿಯಿರಿ. ಬಿಕ್ಕಳಿಕೆ ಬಂದರೆ ಹುರುಳಿ ಕಷಾಯವನ್ನು ಸೇವಿಸಿರಿ. ಕಫ ಇದ್ದರೆ ಶುಂಠಿ ಕಷಾಯವನ್ನು ಸೇವಿಸಿರಿ. ಹೊಟ್ಟೆಯಲ್ಲಿ ಹರಳಾದರೆ ಬಾಳೆದಿಂಡಿನ ಜ್ಯೂಸ್ ಕುಡಿಯಿರಿ. ತೊದಲು ನುಡಿಯುತ್ತಿದ್ದರೆ ಮೃತ್ಯುಂಜಯ ಮಂತ್ರ ಹೇಳಿಸಿರಿ. ಬಿಳಿ ಕೂದಲು ಆಗಿದ್ದರೆ ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕಿರಿ. ಮರೆವು ಜಾಸ್ತಿಯಾಗಿದ್ದರೆ ನಿತ್ಯ ಸೇವಿಸಿ ಜೇನುತುಪ್ಪವನ್ನು. ಕೋಪ ಜಾಸ್ತಿ ಬಂದರೆ ಕಾಳು ಮೆಣಸು ಸೇವಿಸಿರಿ. ಮೂಲವ್ಯಾಧಿಯಾಗಿದ್ದರೆ ನಿತ್ಯ ಸೇವಿಸಿ ಎಳ್ಳು. ಮುಪ್ಪು ಬೇಡವೆಂದರೆ ಗರಿಕೆ ರಸ ಸೇವಿಸಿರಿ. ಇರುಳುಗಣ್ಣು ಇದ್ದರೆ ತುಳಸಿ ರಸ ಕಣ್ಣಿಗೆ ಹಾಕಿ. ಕುಳ್ಳಗಿದ್ದರೆ ನಿತ್ಯ ಸೇವಿಸಿ ನಿಂಬೆಹಣ್ಣಿನ ರಸ. ತೆಳ್ಳಗಿರುವಿರೇ ಆಗಿದ್ದರೆ ನಿತ್ಯ ಕುಡಿಯಿರಿ ಬಿಸಿ ನೀರು. ಹಸಿವಿಲ್ಲವೇ ನಿತ್ಯ ಸೇವಿಸಿ ಓಂಕಾಳು. ತುಂಬ ಹಸಿವಾಗುತ್ತಿದೆಯೇ ಸೇವಿಸಿ ಹಸಿ ಶೇಂಗಾ ಕಾಳು ಅಂದರೆ ಕಡಲೆಕಾಯಿ. ಬಾಯಾರಿಕೆಯಾಗಿದೆಯೇ ತುಳಸಿ ರಸ ಸೇವಿಸಿ. ಬಾಯಾರಿಕೆ ಇಲ್ಲವೇ ಬೆಲ್ಲವನ್ನು ಸೇವಿಸಿ. ಸಕ್ಕರೆ ಕಾಯಿಲೆ ಇದೆಯೇ ಸಕ್ಕರೆ ಬಿಟ್ಟು ರಾಗಿ ಸೇವಿಸಿ. ಸಾರಾಯಿ ದಾಸರಾಗಿದ್ದರೆ ಗೋಸೇವೆ ಮಾಡಿ ಗೋಮೂತ್ರ ಸೇರಿಸಿ. ರಕ್ತಹೀನತೆಯೇ ಬೀಟ್ರೋಟ್ ಮತ್ತು ಕ್ಯಾರೆಟ್ ರಸ ಸೇವಿಸಿ ಕುಡಿಯಿರಿ. ತಲೆ ಸುತ್ತುವುದೇ ಬೆಳ್ಳುಳ್ಳಿ ರಸ ಸೇವಿಸಿರಿ. ಬಂಜೆತನವಿದೆಯೇ ಔದುಂಬರ ಚಕ್ಕೆ ಕಷಾಯ ಸೇವಿಸಿ. ಭಯವಾಗುತ್ತಿದೆಯೇ ಗೋಮೂತ್ರ ಸೇವಿಸಿರಿ. ಸ್ವಪ್ನದೋಷವೇನಾದರೂ ಇದೆಯೇ ತುಳಸಿ ಕಷಾಯ ಸೇವಿಸಿರಿ. ಅಲರ್ಜಿ ಇದೆಯೇ ಅಮೃತ ಬಳ್ಳಿ ಕಷಾಯ ಸೇವಿಸಿರಿ. ಹೃದಯ ದೌರ್ಬಲ್ಯವೇ ಸೋರೆಕಾಯಿ ರಸವನ್ನು ಸೇವಿಸಿ. ರಕ್ತದೋಷವೇ ಕೇಸರಿ ಹಾಲು ಸೇವಿಸಿ. ಸಂಕಟ ಆಗುವುದೇ ಎಳನೀರು ಕುಡಿಯಿರಿ. ಮೊಣಕಾಲು ನೋವೇ ನಿತ್ಯ ಮಾಡಿ ವಜ್ರಾಸನ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.